ಹೇ ಭಗವಂತ, ಇನ್ನು ಮುಂದೆ ಎಂದೂ ಇಂತಹ ಕಾರ್ಯಗಳನ್ನು ಮಾಡುವುದಿಲ್ಲ ಎಂದು ಆತ ಇನ್ನು ಮುಂದೆ ಹೆದರಬೇಕಾಗಿದ್ದೇ ಇರಲ್ಲ. ಅಂದರೆ ನಾವು ಭಗವಂತನ ಕ್ಷಮೆ ಯಾಚಿಸಿದರೆ ಭಗವಂತ ನಮಗೆ ಒಲಿತಾನೆ. ಅಂದರೆ ಇದರಿಂದ ರಾಮನಾಮದಲ್ಲಿ ಎಷ್ಟು ಶ್ರದ್ಧೆ ಶಕ್ತಿ ಇದೆ ಎಂಬುದು ತಿಳಿಯುತ್ತದೆ. ಶ್ರದ್ಧೆಯೇ ಭಕ್ತಿ, ಶ್ರದ್ಧೆಯೇ ಶಕ್ತಿ, ಶ್ರದ್ಧೆಯೇ ಭಗವಂತ, ಶ್ರದ್ಧೆಯೇ ಬಲ, ಶ್ರದ್ಧೆಯೇ ನಂಬಿಕೆ. ಶ್ರದ್ಧೆ ಇದ್ದರೆ ಮಾತ್ರ ನಾವು ಭಗವಂತ ಒಲಿಯುತ್ತಾನೆ ಎಂಬುದು. ಈಗ ನಾವು ಯಾವುದೇ ಕೆಲಸದಲ್ಲಾಗಲಿ, ಇವು ಓದ್ತಾರೆ, ಓದೋ ಹುಡುಗರು ಏ ನನಗೆ ಏನಂದರೂ ತಲೆನೇ ಹತ್ತಲ್ಲ, ನನಗೆ ನನಗೆ ವಿದ್ಯೆ ತಲೆ ಹತ್ತಲ್ಲ, ನನಗೆ ಹಂಗೆ ಹಿಂಗೆ ನಾ ಅಂತಂದು ಪ್ರತಿ ಸರಿನೂ ಫೇಲ್ ಆಗ್ತಿರ್ತಾನೆ. ಅಂದರೆ ಆತನಿಗೆ ಆಸಕ್ತಿ ಇರಲ್ಲ, ಅದರಲ್ಲಿ ಶ್ರದ್ಧೆ ಇರಲ್ಲ.
ಶ್ರದ್ಧೆ ಇಲ್ಲ.
ಎಲ್ಲೋ ಪುಸ್ತಕ ಹಿಡ್ಕೊಂಡು ಊರಿನ ಚಿಂತೆ ಎಲ್ಲ ಮಾಡ್ತಾ ಇದ್ದರೆ ಅದು ತಲೆಗತ್ತಲ್ಲ. ಅದು ನೋಡ್ರಿ, ರ್ಯಾಂಕ್ ಸ್ಟೂಡೆಂಟ್ಗಳು ಅವರೆಲ್ಲ ಇರ್ತಾರೆ, ಬರೀ ಕೇಳಿ ಅದರಲ್ಲಿ ಶ್ರದ್ಧೆ ಇಟ್ಟು ಕೇಳೋದ್ರಿಂದಲೇ ಅವರು ಎಷ್ಟೋ ಮಾರ್ಕ್ಸ್ಗಳು ಅದೆಲ್ಲ ತೆಗಿತಿರ್ತಾರೆ. ಇವಾಗ ನಾವು ಅಡುಗೆ ಮಾಡಬೇಕಾದ್ರಾಗಲಿ, ಏನೇ ಕೆಲಸ ಮಾಡಬೇಕಾದ್ರಾಗಲಿ, ಅದ್ರ ಮೇಲೆ ನಾವು ಗಮನ ಕೊಟ್ಟರೆ ಅದು ಚೆನ್ನಾಗಿರುತ್ತೆ.
ಶ್ರದ್ಧೆಯಿಂದ
ಒಂದು ಅಡುಗೆನಲ್ಲಿ ನಾವು ಅದರಲ್ಲಿ ಗಮನ ಇಟ್ಟು ಇದ ಅಡುಗೆ ಮಾಡ್ತಾ ಇದ್ದರೆ ಚೆನ್ನಾಗಾಗುತ್ತೆ.
ಇಲ್ಲ.
ಎಲ್ಲೋ ಧ್ಯಾಸ ಇಟ್ಕೊಂಡು ನಾನು ಉಪ್ಪು ಹಾಕಿದೆ, ಹುಳಿ ಹಾಕಿದೆ, ಖಾರ ಹಾಕಿದೆ ಅಂತಂದ್ರೆ ಅದು ಅಲ್ಲಿ ಚೆನ್ನಾಗಾಗಲ್ಲ.
ಜಾಸ್ತಿ ಆಗದವ.
ಯಾಕಂದರೆ ಧ್ಯಾಸ ಎಲ್ಲೋ ಇರುತ್ತೆ, ಅದರಲ್ಲಿ ಶ್ರದ್ಧೆ ಇರಲ್ಲಲ್ಲ, ಹೆಂಗೆ ಚೆನ್ನಾಗಿರುತ್ತೆ? ಉಪ್ಪಿದ್ರೆ ಹುಳಿ ಇಲ್ಲ, ಹುಳಿ ಇದ್ದರೆ ಖಾರ ಇಲ್ಲ. ಕೆಲವ್ರ ಮನೆಗೆ ಹೋದಾಗ.